Hi guys, welcome to my channel. So ನಾವಿವಾಗ ಗಣೇಶ ತಗೋಬರಕ್ಕೆ ಬಂದಿದ್ದೀವಿ and I am with Supreeth.
ಯಪ್ಪಬ್ಬ.
So ಇವಾಗ ಗಣೇಶ ಕಲೆಕ್ಟ್ ಮಾಡಿಬಿಟ್ಟು ಮನೇಲಿ ಇವತ್ತೇ ಇಡ್ತಾರಂತೆ ಇವ್ರ ಕಡೆ. So I mean Mumbai. So ಹೇಗೆ ನಡೆಯುತ್ತೆ ಗಣೇಶ ಫೆಸ್ಟಿವಲ್ ಮುಂಬೈಯಲ್ಲಿ ಅನ್ನೋದು ನಾನು ಚಿಕ್ಕ ವಿಡಿಯೋ ಮುಖಾಂತರ ನೋ ತೋರಿಸ್ತೀನಿ. So we are going to the shop to take Ganesha. ಇವಾಗ ನೋಡೋಣ. And this is my outfit and this is my makeup for today.
Morya
ನೋಡಲೇ ಆಂಟಿ.
Ganpati Bappa Mangal Murti, Ganpati Bappa Mangal Murti.
Ganpati Bappa Mangal Murti, Ganpati Bappa Mangal Murti.
Morya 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 Morya. ಇವಾಗ ನಾವು ಗಣೇಶ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. And I show all the things. ಇಲ್ಲಿ ರಿಚುವಲ್ ಸ್ವಲ್ಪ ಬೇರೆ ಥರ, ನಮ್ಮ ಕಡೆ ಥರ ಇಲ್ಲ. ಎಲ್ಲದು ರೆಕಾರ್ಡ್ ಮಾಡಿಬಿಟ್ಟು I show you how exactly Mumbai culture, ಮುಂಬೈಯಲ್ಲಿ ಗಣೇಶ ಯಾವ ಥರ ತರ್ತಾರೆ and how does it happens, Ganesha Chaturthi ಯಾವ ಥರ ಇರುತ್ತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ನಾನು. So stay tuned. And I am loving my makeup guys. ನೋಡಿ, ನಾನೊಂದು ಸ್ಮೋಕಿ ಐಸ್ ಮಾಡಿದ್ದೀನಿ. Sorry for the disturbance, actually ನಾನು ಬೈಕ್ ಮೇಲೆ ಇದ್ದೀನಿ. So this is my look. Smoky eyes ಮಾಡಿದ್ದೀನಿ and nude lip, and I worn this jhumkas. ಇವತ್ತು ಮಳೆ ಇಲ್ಲ ಆ್ಯಕ್ಚುಲಿ, ನಿನ್ನೆ ಒಂದು ಸ್ವಲ್ಪ ಮಳೆ ಬರ್ತಾನೆ ಇತ್ತು. ಕೆಲವೊಂದು ಇಲ್ಲಿ ಸಾರ್ವಜನಿಕ ಗಣಪತಿಗಳನ್ನೆಲ್ಲ ನಿನ್ನೆನೇ ತಗೊಬಂದ್ಬಿಟ್ಟು ಇಟ್ಬಿಟ್ಟಿದ್ದಾರೆ. So sorry for the disturbance actually. So
ಈ ರೋಡಾ?
let's go.
ಈ ರೋಡಾ ಗುರು?
ಹೌದೌದು. ಆಮೇಲೆ ಕೆಲವೊಂದು ಗಣಪತಿ ನಿನ್ನೆನೆ ಬಂದ್ಬಿಟ್ಟಿದೆ. ಸೊ ಕೆಲವೊಂದು ಇವತ್ತು ತಗೊಬಂದ್ಬಿಟ್ಟು ಲೈಕ್ ಮನೇಲಿ ಯಾರ್ಯಾರು ಇಟ್ ಇಡ್ತಾರೆ ಅವರೆಲ್ಲ ಇವತ್ತೇ ತಗೊಬಂದ್ಬಿಟ್ಟು ಲೈಕ್ ಇಟ್ಕೊಂತಾರಂತೆ. ಬಟ್ ನಮ್ಮ ಕಡೆ ಹಂಗಲ್ಲ, ಬೆಳಗ್ಗೆನೆ ತಂದು ಇಡ್ತಾರೆ. ಸೊ ಸ್ವಲ್ಪ ಕಲ್ಚರ್ ಬೇರೆ ಬೇರೆ ಥರ ಇದೆ. Let's see. ನನಗೂ ಇದು ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇದ್ದೀನಿ. Thank you for the ride. ಈ ಥರ ಹೈಡ್ ಮಾಡಿ ತಗೊಬಂದಿದ್ದಾರೆ ಫೇಸ್ನ. ಸೊ ನಾಳೆ ಬಂದ್ಬಿಟ್ಟು ಪಂಡಿತ್ will give ಪ್ರಾಣ ಪ್ರತಿಷ್ಠಾ ಅಂತೆ. So stay tuned guys. Hi Monica.
Hello.
ಹೇಗನ್ಸ್ತಿದೆ?
ಸದ್ಯಕ್ಕೆಲ್ಲ ಚೆನ್ನಾಗಿದೆ, ಮಳೆ ಬಂದಿಲ್ಲ ಅಂದ್ರೆ ಅಷ್ಟೇ ಸಾಕು.
Hi guys.
ಹಾ, ಇವಾಗ ಮಾಡ್ಬೋದು.
Hi guys, are you guys ready?
ಹಾ,
Yeah, we are so excited
ಮಮ್ಮಿಲ ಯೂದ.
Okay.
to welcome Ganapati Bappa.
Hi Ranjita.
ನಮಸ್ತೆ ಶೀತಲ್.
ಈ ಈ ಆರ್ಟ್ ವರ್ಕ್ ಯಾರ್ದು?
Monica and Sheetal Ranjita.
Great. Yes Baram.
Yes, tell me.
Yeah, how are you?
Yeah, I'm good.
How is everything going?
Very, very, very good.
ಸೈಡಿಗೆ ಬರ್ರಿ.
So excited.
And
इधर इधर रखते हैं. हाँ, बस बस बस.
Baram have.
Ranjita.
<laughs> I am recording.
Ranjita.
Take two three.
One, two, three.
Two, Three.
Mangal Murti Ganpati Bappa Mangal Murti Ganpati Bappa Mangal Murti.
ಎರಡು ಒಂದೇ.
अरे अरे मंगल मूर्ती. इथेच उभं राहा बेटा.
इथे उभं राहा.
मंगल मूर्ती गणपती बाप्पा मंगल मूर्ती.
ರಂಜಿತಾ, ತಮಟೆ ತಗೋಬಾ.
ಟಮಟೆ ತಗೋ ಪ್ಲೀಸ್.
Ranjita, yes yes please.
ಟಮಟೆ ಟಮಟೆ ಡೋಲು ಎಲ್ಲ.
ಅದು ಭಜನೆ ಹೊಡೆಯೋದು.
ಭಜನೆ ಭಜನೆ ತಾಳ.
ಎಲ್ಲ ಒಬ್ಬೊಬ್ರು ಕೊಡು ಇಲ್ಲಿ. ಕೊಡೆ ಬಾಪು, ಕೊಡೆ ಬಾಪು. ಆಯ್ ಬಾಪು, ಗಣಪತಿ बघ तू.
ಟೋಪಿ ಕೊಡೋದು.
होय बेटा.
गणपतीला बघ.
वर्ष.
हा, आता बापू चांगलं पकड हा,
ಇನ್ನೇನು ಹೊಡಿತೀಯ?
ತಗೋ, ಅವನಿಗೆ ಕೊಡು. ಬರಮ್.
गणपती बाप्पा मंगल मूर्ती. गणपती बाप्पा मंगल मूर्ती गणपती बाप्पा मंगल मूर्ती गणपती बाप्पा मंगल मूर्ती.
त्यासाठी त्या साईडला, त्या साईडला. सोडून दे. एक मिनिट, एक मिनिट, एक मिनिट.
मोरया. आपका स्वागत है गणपति बप्पा का आज.
ಐವತ್ತು ರೂಪಾಯಿ ಕೊಡ್ರು.
नाही नाही, त्याला बाहेर
थोडं क्रॉस पाहिजे.
ಏನೋ ಹೇಳ್ತಾವ ಗುರು.
ಕೊಡಿ ಆಯ್ತು. Venkat, if I miss the call you.
Hello friends.
Candle, you know? Huh? Candle.
ಹಾ, Tree.
Of Coastal Mermaid. Please do subscribe.
Don't take.
ಇವಾಗ ಈ ಮಂಡಪಲ್ಲಿ ತಗೊಬಂದು ಕೂರಿಸಿದ್ದೀವಿ. ಸೊ ನಾಳೆ ಏನೇನಾಗತ್ತೆ ಅಂತೇಳಿ ಆಂಟಿ ಹೇಳ್ತಾರೆ, ಬನ್ನಿ ನೋಡೋಣ. ಸೊ ಆಂಟಿ, ನಾಳೆ ಏನೇನು ಮಾಡ್ತೀರಾ?
ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಗುರುಗಳು ಬರ್ತಾರೆ, ಪೂಜೆ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಅವನು ಗಣಪತಿಗೆ ಮೋದಕ ಎಲ್ಲ ಡ್ರೈ ಫ್ರೂಟ ಏನೇನು ಬೇಕು ಹಾರ ಎಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ
ಚೆನ್ನಾಗಿರುತ್ತೆ. ಅವರೇ ಗಣಪತಿ ಬಂದರೆ ತುಂಬ ಖುಷಿ ಆಗುತ್ತೆ.
ಹ್ಞೂ
ಅವನು ಎಲ್ಲರಿಗೂ ಜ ಸ ಚೆನ್ನಾಗಿಡ್ತಾನೆ, ಆಶೀರ್ವಾದ ಕೊಡ್ತಾನೆ.
ಹ್ಞೂ
ಅವರು ಗಣಪತಿ ಬಪ್ಪ ಬಂದರೆ ಖುಷಿ ಆಗುತ್ತೆ ಜಾಸ್ತಿ.
ಹ್ಞೂ
ಎಲ್ಲ ತರಕ ಅಡುಗೆ ಮಾಡಿ ಅವನಿಗೆ ಊಟ ಮಾಡಿಸ್ಬೇಕು, ಮುದ್ದು ಮಾಡಬೇಕು.
ಹ್ಞೂ
ಆ ತಾಯಿ ಬರೋ ತನಕ ನಾವು ಚೆನ್ನಾಗಿ ಅವನಿಗೆ ನೋಡ್ಕೋಬೇಕು.
ಎಸ್, ಬಂದ್ಬಿಟ್ಟು ಮರಾಠಿ ಕ್ಯೂಟ್.
ಹ್ಞೂ
ಅವ್ರು ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. So thank you for the information.
ಹಾಂ,
So ನಾ
thank you, thank you. Subscribe करो, लाइक करो, कमेंट करो.
<laughs> That was cute. So Monica, what's your plan for tomorrow?
Hello, ಸದ್ಯಕ್ಕೆ ಎರಡು ಸ್ಯಾರಿ ತಗೊಂಡ್ಬಂದಿದ್ದೀನಿ. ಫಸ್ಟ್ ನಾನು ರೆಡಿ ಆಗಬೇಕು, ಆಮೇಲೆಲ್ಲ ಚೆನ್ನಾಗಿ ಕಾಣಿಸ್ತೀವಿ ಅನ್ನೋದು ಇಂಪಾರ್ಟೆಂಟು. ಎಲ್ಲದಕ್ಕಿಂತ ಜಾಸ್ತಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು. ಇದು ನಮ್ಮೆಲ್ರಿಗೂ ಇರೋ toughest job, but we are going to do it.
Yeah,
So see you all tomorrow with Ganesha festival.
stay tuned guys.
Lalbagh Raja ಬರ್.
ಇದು ಮಂಡಳಿ ಇದು ಲಾಲ್ಬಾಗ್ ರಾಜ.
ಹ್ಞೂ ಹ್ಞೂ ಹಾಂ
ಇದೇನು ಮನ್ನತ್ ನೀವು ಏನು ಮಾಡ್ತಿರಲ್ಲ, ನಿಮ್ಮದು ಮನೋಪೂರ್ಣ ಎಲ್ಲ ಕ್ಲಿಯರ್ ಆಗ್ತದೆ.
ಹ್ಞೂ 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 ಹ್ಞೂ
ಇದು ಮನ್ನತ್ ಗಣಪತಿ ಲಾಲ್ಬಾಗ್ ರಾಜ.
ಹ್ಞೂ
ಇದು ನಾವು ಸ್ಟಾರ್ಟಿಂಗಿ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು.
Supreeth, ಇನ್ನೊಂದು ಪ್ಲೇಟ್ ತರೋ.
ಈಗ ನಾವು ಒಂದು ಮನ್ನತ್ ಮಾಡಿದೆವು.
ಹ್ಞೂ ಹ್ಞೂ
ನಮ್ದೆಲ್ಲ ಇಷ್ಟು ಕಷ್ಟದಾಗಿದ್ದೆವು, ದೂರ ಮಾಡಬೇಕು, ಹಮೇಶ ನಾ ಜೀವಂತ ಇರೋವರೆಗೂ ನೀ ನಮ್ಮ ಮನ್ಯಾಗ ಬರಬೇಕು, ನಾವು ನಿಮ್ಮ ಸೇವಾ ಮಾಡ್ತೇವೆ ಅಂದ ಬಳಕ ಆವಾಗಿನ ಹಿಡಿದು ಇಪ್ಪತ್ತಾರನೇ ವರ್ಷ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ
ಈಗ ಆವಾಗಿನ ಹಿಡಿದು ಅಲ್ಲಿವರೆಗೂ ಇಲ್ಲಿ ತನ ನಾ ಲಾಲ್ ಮತ್ತೊಂದು ಯಾವುದು ಚೇಂಜ್ ಮಾಡಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಫಕ್ತ ಲಾಲ್ಬಕ್ಕ ರಾಜ ನಮ್ಮ ಮನೆಗೆ ಬರ್ತಾನ, ಅವ್ರಿಗೆ ನಾವು ಸೇವೆ ಮಾಡ್ತೇವೆ.
ಹ್ಞೂ
ಅವ್ರದ್ದು ಆಶೀರ್ವಾದ ನಮ್ಮ ಮನೆ ಕುಟುಂಬದ ಅಷ್ಟು ಮಂದಿಗೆಲ್ಲ ಕ್ಲಿಯರ ನಮ್ಮ ಮ್ಯಾಗ ಇದು ಕೃಪಾ ಮಾಡ್ತಾರೆ ಅವ್ರು.
ಹ್ಞೂ ಹ್ಞೂ
ಹಿಂಗೆ ನಾರಿಯಲ್ ಫ್ರೂಟ್
ಸೊ ಎಲ್ಲದು ಸೆಟ್ಟಾಗಿದೆ ನಾಳೆಗೋಸ್ಕರ. ಡೆಕೋರೇಷನ್ ನೋಡ್ಬೋದು, ಈ ಥರ ಮಾಡಿದ್ದಾರೆ. ಸ್ಪೆಷಲ್ ಎಂಟ್ರಿ ಇದ್ದಾರೆ, ಬನ್ನಿ.
I'm not a special person.
ಅವೆಲ್ಲ ನಿರ್ಣಯ ಮಾಡ್ಕೋರಿ. ಮತ್ತು ಎಲ್ಲ ಎಲ್ಲ ready ಇಡೋ.
Um, the wait, wait.
So guys, yeah
Uh, hi guys. Tomorrow. Hi. ಅದು ಮುಂಚೆನೆ ಅದು ವಿಡಿಯೋ ತಕೊಂಡಿದ್ದೀರೋ ಇಲ್ಲೋ ಗೊತ್ತಿಲ್ಲ.
cut cut ಏನೋ ಮಾತಾಡ್ತಾರಂತೆ guys.
Yeah. Hello. Hello.
Cut.
Oh.
So ನಮ್ಮ ಡ್ರೆಸ್ ಬಗ್ಗೆ ಹೇಳ್ತೀವಿ ಗೈಸ್.
ನಾನು ಫಸ್ಟ್ ಇಲ್ಲ.
So this is my outfit guys, two piece set ಇದು. So I have purchase this from Jayanagar store. So Fourth block.
Jayanagar fourth block.
So ಇದು cotton set with I have paired this with oxidized earring, and this is this is anti tarnish chain from Monica. This is not mine. And ಇದು ಇದು ನನ್ನ ಕಂಪ್ಲೀಟ್ ಔಟ್ಫಿಟ್. ಇದು ಪ್ರೈಸ್ ಬಂದ್ಬಿಟ್ಟು only seven hundred and it has one pocket as well. Yeah, now it's Monica.
Hello guys, this is my outfit. ಇದು ಗೌರಿ ಹಬ್ಬಕ್ಕೋಸ್ಕರ ತಗೊಂಡಿರೋದು. And this dupatta is not this dress actually. ಇದು ನಂದು ಇನ್ನೊಂದು ಡ್ರೆಸ್ ದುಪ್ಪಟ. ನಾನು ಸುಮ್ಮನೆ ಹಂಗೆ ಅವಾಗವಾಗ ಮ್ಯಾಚ್ ಮಾಡ್ತಾ ಇರ್ತೀನಿ, ಅದಕ್ಕೆ ಹಾಕೊಂಡಿದ್ದೀನಿ. This dress I ordered from Myntra and the earrings I brought from Chickpet. ನೀವು ಏನೇ ಹೇಳಿ, ನಾವು ಎಷ್ಟೇ ರೆಡಿ ಆದ್ರೂ ಹಬ್ಬಕ್ಕೆ ಜುಮ್ಕಿ ಹಾಕೊಂಡು ಚೂಡಿದಾರ್ ಹಾಕೊಂಡ್ರೆ ಹೆಣ್ಮಕ್ಳಿಗೆ ಒಂದು ಕಳೆ.
We are done for the day right ನಾವು ಊಟ ಮಾಡಿಬಿಟ್ಟು ಮಲ್ಕೊತೀವಿ. ಸೊ ನಾಳೆ ಏನೇನಾಗುತ್ತೆ ಅಂತ ಹೇಳಿ ಪಾರ್ಟ್ ಟೂ ಅಲ್ಲಿ ನೋಡಿ. ಪಾರ್ಟ್ ಟೂ ಅಲ್ಲಿ ಏನೇನಿರುತ್ತೆ ಅನ್ನೋದು ಹೋಗಿ ಚೆಕ್ಔಟ್ ಮಾಡಿ. It will be more exciting than part one. ಭಟ್ರು ಬೇಗ ಬರ್ತಿದ್ದಾರೆ ಬೆಳಿಗ್ಗೆ. ಸೊ ಮಲ್ಕೊಂಬಿಟ್ಟು ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಕೆಲಸಗಳಿದೆ, ರಂಗೋಲಿ ಹಾಕಬೇಕು, lot of work to do. So stay tuned for part two and see you there. Thank you for watching this video. Stay tuned. ನಾಳೆಗೋಸ್ಕರ ಇದು ನಾನು part one, part two, part three ಥರ ಮಾಡಾಕ್ತೀನಿ. So day one is done. This was everything and stay tuned for part two. So ಹೆಂಗೆ ಹೆಂಗಿರುತ್ತೆ, ಹೆಂಗೆ ಹೆಂಗೆ ಆಗುತ್ತೆ ಅನ್ನೋದು ನಾಳೆ ಹೇಳ್ತೀನಿ. ಇವಾಗ ನಾವು ಗಣೇಶ ಎಲ್ಲ ತೊಗೊಬಂದು ಇಟ್ಟಿದ್ದೀವಿ. ಇವಾಗ ಊಟ ಮಾಡಿಬಿಟ್ಟು ಮಲ್ಕೊತೀವಿ. Then stay tuned, see you there. Bye bye.